ಆದ್ರ ಒಂದು ಕುಟುಂಬಕ್ಕೆ ಒಂದು ಟನ್ಗೆ ಐದ್ನೂರು ರೂಪಾಯಿ ಬರೋದು, ನೂರು ಟನ್ ನಮ್ಗೆ ಐವತ್ತು ಸಾವಿರ ರೂಪಾಯಿ ಪ್ರಾಫಿಟ್ ಆಕೈತೆ. ಸಾವಿರ ಟನ್ ಬೆಳವಂಗ ಐದು ಲಕ್ಷ ರೂಪಾಯಿ ಲಾಭ ಆಕೈತೆ. ಇಂಥದ್ರೊಳಗೆ ಒಂದು ಹತ್ತು ಇಪ್ಪತ್ತು ಸಾವಿರ ಖರ್ಚು ಮಾಡ್ಕೊಂಡ್ ಬರೋದು. ಹತ್ತು ಲಕ್ಷ ಜನ ನಾವು ಕಬ್ಬಿನ ಒಂದ ಮಾತಾಡತ್ತಿಲ್ಲ, ಎಲ್ಲದಕ್ಕೂ ಬಂದು ನಾವು ಅದಕ್ಕೆ ಇದೀಗ ಮನು ಸಾಹೇಬ್ರ ನಾವೆಲ್ಲರೂ ಕೂಡ ಡಿಸ್ಕಷನ್ ಮಾಡತ್ತು ಹತ್ತು ಸಾವಿರ ಐವತ್ತು ಸಾವಿರ ಕೋಟಿ ರೂಪಾಯಿ ಬೆಲೆ ನಿಗದಿಗಾಗಿ ಈ ಖರೀದಿ ಮಾಡೋಕ್ಕಾಗಿ ಸರ್ಕಾರ ರೊಕ್ಕ ತೆಗೆದಿರ್ಬೇಕು. ಅಂದಾಗ ಇದಕ್ಕೆ ಪರಿಹಾರ ಆಕೈತಿ. ಅದಕ್ಕಾಗಿ ಇವು ಹಲವಾರು ಚಿಂತನೆಗಳನ್ನ ನಾವೆಲ್ಲ ಕೂಡಿ ಒಕ್ಕಟ್ಟಾಗಿ ಹೋರಾಟ ಮಾಡೋಣ್ರಿ. ದಯವಿಟ್ಟ ತಾವು ಯಾರೋ ಹೆದರ್ಬೇಕಾಗಿಲ್ಲ. ನಾವೆಲ್ಲ ಕೂಡ, ನಾನು ಒಬ್ಬನ ಅಂತಲ್ಲ, ನನ್ನ ಇಡೀ ಸಂಘಟನೆ ಬಳಗ ಇನ್ನ ಲಕ್ಷಾಂತರ ಇದು ನೋಡಿ ಮುಕ್ತತಿದೆ. ನಾ ನೀ ನೀ ಇಲ್ಲಿ ಇಲ್ಲಿ ಈ ಅಧ್ಯಕ್ಷ ಪುಟ್ಟಗಸಿ ಅಧ್ಯಕ್ಷಗಿರಿ ಇದಕ್ಕೇನು ದೊಡ್ಡ ಬೆಲೆ ಇಲ್ಲ. ನಾವು ಮಾಡ್ತಕ್ಕಂಥ ಕಾಯಕಕ್ಕೆ ಬೆಲೆ ಐತಿ, ನಾವು ಮಾಡ್ತಕ್ಕಂಥ ಶ್ರಮಕ್ಕೆ ಬೆಲೆ ಐತಿ, ಸತ್ಯದ ವಿಚಾರಕ್ಕೆ ಬೆಲೆ ಐತಿ. ನ್ಯಾಯ ನೀತಿ ಧರ್ಮ ನಮ್ಮಲ್ಲಿ ಪ್ರಾಮಾಣಿಕ ಸೊಕ್ಕು ಎಲ್ಲಿವರೆಗೆ ಇರ್ತೈತಿ, ನಮ್ಮನ್ನ ಯಾರು ಏನೂ ಮಾಡೋಕ್ಕಾಗಲಿಲ್ಲ. ನಮ್ಗೆ ಎಲ್ಲಿವರೆಗೆ ಪ್ರಾಮಾಣಿಕ ಸೊಕ್ಕು ಡೌನ್ ಆಗ್ತೈತಿ, ನಾವು ಮಣಿ ಹಿಡಿತಕ್ಕಂಥದ್ದು ಆಗ್ತೈತಿ. ಸತ್ಯ ಅನ್ನೋದು ನಮ್ಮನ್ನೆಲ್ಲರನ್ನೂ ಕಾಪಾಡ್ತೈತಿ. ನಮಗೆ ಮುಕ್ತತಿ ಸಂಘಟನೆ ಒಳಗೆ ನಾವ್ಯಾರಿಗೂ ಈಗ ನೋಡ್ರಿ, ನಾನು ನಾವು ಇಪ್ಪತ್ತು ವರ್ಷ ಹದಿನೈದು ವರ್ಷ ನಾವು ಉದ್ಯಮ ಇದನ್ನ ಮಾಡೀನಿ. ಎಲ್ಲ ಸಂಘಟನೆ ಒಕ್ಕಟ್ಟು ಮಾಡೋದು, ಇಡೀ ರಾಜ್ಯ ತುಂಬ ಅಡ್ಡಾಡೋದು, ಊರು ಊರು ಹೋಗೋದು, ಮನಿ ಮನಿ. ಅವ್ರೇನು ಒಕ್ಕಟ್ಟಾಗಲಿಲ್ಲ, ಅದೇನು ಬಿಡ್ಲಿಲ್ಲ. ನಾವ ಪಾಲಾದ ಕರೆ ಅವ್ರು ಒಗ್ಗಟ್ಟಾಗಲಿಲ್ಲ. ಅದೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆಗ್ಬಾರ್ದು ಅಂತ ಹೇಳಿಲ್ಲ, ಆಗ್ಲಿಕ್ಕೈತಿ. ಈಗ ನೋಡ್ರಿ, ಗುರ್ಲಾಪುರದಾಗ ಐತಿಹಾಸಿಕ ಚಳವಳಿ ಆತ. ಇಡೀ ನನ್ನ ಎಲ್ಲ ರೈತ ಸಂಘದ ಪದಾಧಿಕಾರಿಗಳು ಗೌರವ ಪ್ರೀತಿಯಿಂದ ಬಂದ್ರು. ಯಾವಾಗ ಜನಾಂದೋಲನ ಆಕತಿ, ಜನ ಎಲ್ಲಿ ಹೋಗತಿ, ಎರಡರ ಮಟ್ಟಿಗೆ ತೀರ್ಮಾನ ಆಕತಿ. ಅದಕ್ಕೆ ಈಗ ಅಷ್ಟ ಅಷ್ಟ ನಮ್ಮ ಗುರಿ ಏನ, ಇನ್ನ ಲಕ್ಷ ಬಂದ್ ಸಂಘಟನೆ ಸೇರಲಿ, ನಮಗೇನು ತೊಂದರೆ ಇಲ್ಲ, ಜನಕ್ಕೆ ಲಾಭ ಆದ್ರೆ ಸಾಕು. ಈಗ ನೋಡ್ರಿ, ಗುರ್ಲಾಪುರದಾಗ ಇಡೀ ನಾಡಿನ ಜನ ಎಲ್ಲ ಬಂತು, ಮುನ್ನೂರು ರೂಪಾಯಿ ಲಾಭ ಆತು. ನಾಳೆ ನಾವು ಹತ್ತು ಲಕ್ಷ ಮಂದಿ ಅಧಿವೇಶನದಾಗ ಸೇರಿದಂದ್ರೆ ಕರೆಂಟ್ ಹನ್ನೆರಡು ತಾಸು ಕೇಳತ್ತು, ಹತ್ತು ತಾಸು ಆದ್ರೂ ಏನು ತ್ರಾಸ ಆಗುದೈತಿ? ಹಗಲಿ ರಾತ್ರಿ ಕರೆಂಟ್ ನಮಗ ಪ್ರತಿಯೊಂದು ಹಳ್ಳಿ ಒಳಗೆ ಕೊಟ್ರೆ ಏನು ತ್ರಾಸ ಆಗುದೈತಿ? ಭತ್ತ, ಜೋಳ, ರಾಗಿ, ಕಡ್ಲಿಗೆ ಇವಕ್ಕೆಲ್ಲದಕ್ಕೂ ಬರೇ ಒಂದು ಎಟ್ಟೆರಡು ನೂರು ನಾವು ಕೇಳ್ತಕ್ಕಂಥದಕ್ಕೆ ಬೆಲೆ ಹೆಚ್ಚಾದ್ರೆ ಲಾಭ. ಅಲ್ಲಿ ಸೇರ್ಲಿಕ್ಕೆ ನೀವೆಲ್ಲ ಜಿಲ್ಲಾದೊಳಗೆ ಕೂಡ ನಾನು ಅದೇ ಅಧಿವೇಶನ ಡೇಟನ್ನು ಇವತ್ತ ನಾವು ರಿಯಲಿ ನಾನು ಈ ಸಭೆಯನ್ನು ಬೆಳಗಾವದಾಗ ಕರೆಯವರಿದ್ದು, ಯಾಕಂತಂದ್ರೆ ಅಲ್ಲಿ ಒಂದು ಸಭೆ ಡೇಟ್ ತೊಗೊಂಡು ಫಿಕ್ಸ್ ಮಾಡಿ ಪ್ರೆಸ್ ಮೀಟ್ ಮಾಡಕ್ಕೆ ಕೂಡ ಅನುಕೂಲ ಆಕೈತಿ.
ಇನ್ನೊಂದು ಅಧ್ಯಕ್ಷರ, ಈಗ ನಮ್ಮ ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕೊಳಗೆ ಆ ಬೋರ್ವೆಲ್ ಈ ಆರ್ ಆರ್ ನಂಬರ್ ತೊಗೊಳಾರ್ದ ಒಂದು ಲಕ್ಷ ರೂಪಾಯಿ ಮಾಡಿದ್ರು. ಅದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಇತ್ತು ಮಿನಿಮಮ್ ಚಾರ್ಜು. ಅದಕ್ಕೆ ಆ ಲೈನ್ ಕಟ್ ಮಾಡ್ತಾ ಇದ್ದಾರೆ. ಅದು ಒಂದು main ಇದು ಕರೆಂಟ್.
Correct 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 ಕರೆಂಟ್ ಬದಲ್ ಇದೆ ಅಣ್ಣ, ಕರೆಂಟ್ ಬದಲ್ ಎಲ್ಲ ನಾಲೆಜ್ ಇದೆ ಅದು.
ಈಗ ಮುಧೋಳಲ್ಲಿ ಇದಾಗಿದೆ ಕುಟ್ರೋಳ.
ಈಗ ಯಾರು ಸುಟ್ರು ಅಂತ ಇನ್ನೂ
ಈಗ ಮುಧೋಳದಲ್ಲಿ ಯಾರು ಸುಟ್ರು ಅನ್ನೋಕ್ ಮೇಳಿಲ್ಲ, ನಮ್ಮವರೇ ಸುಟ್ಟಾರ ಅಂತ ತಿಳ್ಕೊಂಡು ನಾವೇ ಸುಟ್ಟದು ತಿಳ್ಕೊಬೇಕಾಗಿದೆ. ಏನು ಮಾಡ್ಲಿಕ್ಕೆ ಬರಲ್ಲ. ಕಾರ್ಖಾನೆ ಅವರು ಸುಟ್ಟಾರ ಅಂತೇಳಿ ಒಬ್ರ ಕಡೆ ಹೇಳ್ತಾರೋ, ಮತ್ತೊಬ್ರು ಹೇಳ್ತಾರೋ, ಮತ್ತೆ ಯಾರೋ ಉಡಾಳ ಹುಡುಗರು ಬಂದು ಸುಟ್ಟಾರ ಅಂತ ಹೇಳ್ತಾರೋ, ಒಬ್ರು ರೈತರು ಸುಟ್ಟಾರ ಅಂತ ಹೇಳ್ತಾರೋ. ಅದನ್ನೇನು ಕೂಡ ಅದನ್ನ ಸಂಕಲ್ಪ ಮಾಡ್ಕೊ ಪರಿಸ್ಥಿತಿ ಒಳಗಿಲ್ಲ. ನನ್ನ ಹೇಳತನು ನನ್ನ ಹೋರಾಟಗಾರರ ಜವಾಬ್ದಾರಿ. ಯಾರು ಸುಟ್ಟಾರ ಅನ್ನೋದು ಮಹತ್ವ ಅಲ್ಲ. ನಾನು ವೇದಿಕೆ ಕಾರ್ಯಕ್ರಮ ನಡೆಸತ್ತಂದ್ರೆ ನಾನು ಹೋಗ್ತಕ್ಕಂಥ ದಿಕ್ಕ ವಿಚಾರ, ನಾನು ಹೋಗ್ತಕ್ಕಂಥ ದೂರದೃಷ್ಟಿ ಮಹತ್ವ ಐತೆ ಅಂತ ಒಂದು ಲಕ್ಷ ಮಂದಿನ ಬುರುಗೊಳಗ ನಾವು ಜನರನ್ನ ಕಂಟ್ರೋಲ್ ಮಾಡ್ತಿದ್ವು. ನಾವು ಜನರಿಗೆ ಇವತ್ತು ಹೋಗು ನಡ್ರಿ, ಅವನಾರು ಸುಟ್ಟು ಬಿಟ್ಟು ನಡ್ರಿಪ್ಪ ಅಂತಂದ್ರೆ ಜನ ಹೋಗಿ ಸುಟ್ಟು ಬಿಡ್ತಾವ. ಅದು ಯಾರು ಸುಡ್ತಾರೋ, ಇವ್ರು ಸುಡ್ತಾರೋ, ಮತ್ತೊಬ್ರು ಸುಡ್ತಾರೋ ಅಂತೇಳಿ ಹೇಳಕ್ಕಾಗತ್ತೆ. ಅದು ಜನಾಂದೋಲನ, ಯಾರು ಸುಡ್ತಾರೋ ಗೊತ್ತಾಗೋದಿಲ್ಲ. ಈಗ ಸುಟ್ಟಾರ ನಮ್ಮವ್ರ ತಿಳ್ಕೊಬೇಕಾಗಿತ್ತೆ, ಹಾಳು ಮಾಡಿದವ್ರು ನಮ್ಮವ್ರ ತಿಳ್ಕೊಂಡು ಇವತ್ತು ಅದನ್ನ ನಾವು ಬೇರೆ ದಾರಿ ಹುಡ್ಕೊಳಂಗಿಲ್ಲ. ಇನ್ನೊಮ್ಮೆ ಇಂಥ ಘಟನೆ ಆಗಬಾರ್ದು ರಾಜ್ಯದಾಗ. ಅದಕ್ಕೆ ನಾವು ಲೀಡರ್ಗಳು ಅವಕಾಶ ಕೊಡಬಾರ್ದು ಅನ್ನೋದು ನಾವು ಕೈ ಮುಗಿದು ವಿನಂತಿ ಮಾಡ್ತೀವಿ. ಅದಕ್ಕೇನು ಪರಿಹಾರ ಕೊಡಿಸ್ಬೇಕಾಗಿತ್ತು, ಈಗಾಗಲೇ ಕಾರ್ಖಾನೆಯವ್ರ ಜೊತೆ ಮಾತಾಡಿದ್ವಿ, ಹಂಡ್ರೆಡ್ ಪರ್ಸೆಂಟ್ ಪರಿ ಪರಿಹಾರ ಕೊಡಿಸ್ತೀವಿ. ದಯವಿಟ್ಟು ನೀವು ಯಾರೂ ಕೂಡ ರೈತರ ಆತಂಕ ಆಗ್ಬೇಡ್ರಿ. ಕೆಟ್ಟವರ ಚಲೋ ಸುಮಾರ ಇದು ಸಂಬಂಧ ಇಲ್ಲ, ನ್ಯಾಯ ಕೊಡ್ಸಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗೋಣ, ಹೌದಿಲ್ರಿ? ಆ ಮಟ್ಟದಾಗ ಯಾರ್ಯಾರು ಹಲವಾರು ಸಂಘಟನೆಗಳು ಕೂಡ ನಮ್ಮ ನಾಳೆ ಬೆಳಗಾವಿ ಅಧಿವೇಶನ ನಡೀತಕ್ಕಂಥವ್ರಿಗೆಲ್ಲ ಮುಕ್ತ ಅವಕಾಶ ಐತಿ. ನಮ್ಮ ಸನ್ಯಾಸಿಗಳದಾರು ಶಶಿಕಾಂತ್ ಗುರೂಜಿಯವರ ಅವರ ನೇತೃತ್ವದಾಗ ಹೋರಾಟ ನಡೀತೈತಿ. ಯಾಕಂದ್ರೆ ಅವರು ಕೂಡ ತಮ್ಮ ಜೀವನ ಬಲಿದಾನ ಮಾಡಿದಾರೆ. ಅವ್ರಿಗೇನ ಹೆಂಡ್ರು ಇಲ್ಲ, ಮಕ್ಕಳು ಇಲ್ಲ, ಸನ್ಯಾಸಿನ ಅದಾರ. ಅದಕ್ಕಾಗಿ ಅವರು ಕೂಡ ಇವತ್ತ ಅಂತ ಒಬ್ರು ಸನ್ಯಾಸಿ ಅವರ ನೇತೃತ್ವದಾಗ ಇವತ್ತು ಹೆಂಗ ಗುರ್ಲಾಪುರದಾಗ ಆತು, ಅದ ಮಾದರಿಕ್ಕಿಂತ ಹೆಚ್ಚು ಹತ್ತು ಪಟ್ಟು. ಅದರಿಂದ ಇಡೀ ರಾಜ್ಯಕ್ಕೆ ರಾಜ್ಯದ ಮುಖ್ಯಮಂತ್ರಿ ಬೆಳಗಾವಿಗೆ ಬಂದ್ರಪ್ಪ ಅಂದ್ರೆ ನಮ್ಮ ಕಾರ್ಯಕ್ರಮ ಫಿಕ್ಸ್ ಆದ್ರ ಅಧಿವೇಶನ ಮುಗಿಯೋರ್ಗೆ ನಮ್ಮದ ಚರ್ಚೆ ಮಾಡಿರ್ಬೇಕು, ಅವ್ರು ನಮ್ಮ ವಿಷಯ ಫೈನಲ್ ಮಾಡಿರ್ಬೇಕು. ಹತ್ತು ಲಕ್ಷ ಅಲ್ರಿ, ನಾವು ಐದು ಕೋಟಿ ಜನ ಅದು ರಾಜ್ಯದಾಗ, ಹಿರಿಯರ ಐದು ಕೋಟಿ ಜನ ಅದು, ಏಳು ಕೋಟಿ ಒಳಗೆ ಐದು ಕೋಟಿ ರೈತರದು, ಒಂದು ಕೋಟಿ ರೈತರು ಕೂಡ್ಬೇಕು ನಾವ. ಒಂದು ಈ ರಾಜಕಾರಣ ಒಪ್ಪಾರ ಇರ್ಲಿ, ಈ ರಾಜಕಾರಣ ವಿಚಾರ ಬೇಡ ನಮಗ್. ಎಲ್ಲಾರು ಓಟ್ ಹಾಕ್ಬಾರಕ್. ಈ ಕಬ್ಬಿಗೆ ಹೋರಾಟ ಮಾಡಿದ ಮುನ್ನೂರು ರೂಪಾಯಿ ಏನ್ ಬಿಜೆಪಿ ಕಾಂಗ್ರೆಸ್ನವ್ರು ಸಿಗ್ಲಿಲ್ಲ, ಜೆ ಡಿ ಎಸ್ನವ್ರು ಸಿಗ್ಲಿಲ್ಲ, ಏನ್ ಸಂಬಂಧ ಇಲ್ಲದ. ಎಲ್ಲರಿಗೂ ರೊಕ್ಕ ಸಿಗೋದನ್ನ, ಎಲ್ಲರಿಗೂ ಈಗ ಗೌರವ ಬಂದತಿ. ಈ ರಾಜಕಾರಣ ಅಂದ್ರೆ ನಮಗೇನಾಗುದಿಲ್ಲ. ನಾವೆಲ್ಲ ಇಡೀ ನಾಡಿನ ಜನ, ನಾವೆಲ್ಲ ರೈತರು ಒಗ್ಗಟ್ಟಾಗಿ ಇವತ್ತ ಹೋರಾಟ ಮಾಡ್ರೆ ಇವತ್ತು ನಮಗೆ ಬೆಲೆ ಸಿಗ್ಲಿಕ್ಕೆ ಸಾಧ್ಯ ಐತೆ ಅನ್ನೋದು ಜನ ತೀರ್ಮಾನ ಮಾಡ್ಯಾರ. ಈ ಜನಾಂದೋಲನ ಆಗೈತಿ. ನಾವೇನಿರ್ತಕ್ಕಂಥ ರಾಜ್ಯದ ಮುಖಂಡರೆಲ್ಲ ಇದನ್ನ ಒಂದು ಒಳ್ಳೆ ಮಾರ್ಗದಾಗ ಹೋದ ಜನರಿಗೆ ಒಂದು ದಿಕ್ಸೂಚಿ ಕೊಟ್ಟು ಅದನ್ನ ಒಯ್ತಕ್ಕಂಥ ಕೆಲಸ ಇಡೀ ನಾಡಿನ ಚುಕ್ಕಿ ಅಕ್ಕಾರಿಗೂ ಮಾತಾಡೈತಿ, ದರ್ಶನ್ ಪುಟ್ಟಣ್ಣಯ್ಯ ಅವ್ರಿಗೂ ಮಾತಾಡೈತಿ, ಎಲ್ಲ ಕೂಡ ಎಲ್ಲರಿಗೂ ಮಾತಾಡಿ ಆ ಕಾರ್ಯಕ್ರಮಕ್ಕೆ ಬಡಗಲ್ನಾಗಿದ್ದ ಎಲ್ಲ ಲೀಡರ್ಗಳು ಕೂಡ ಬಂದಾರ. ಅವತ್ತು ಅವ್ರು ನನಗೆ ನನ್ನ ಗಮನ ಹರ್ಸಕ್ಕಾಗಿಲ್ಲ. ನಾನು ಯಾಕೋ ಅಲ್ಲಿ ಹಲವಾರು ಕಾರ್ಯಕ್ರಮದ ಬಿಜಿ ಇರುವುದರಿಂದ ಗಲಾಟೆ ಅಲ್ಲೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡೋದು ಹೀಗಾಗಿ ಓಡಾಟಿತ್ತು. ಅದೆಲ್ಲ ಕೂಡ ಅವ್ರ ಫೋನ್ದಾಗ ಕಿಟ್ಟಿ ಬೆಂಗಾಲ ಎಲ್ಲ ಹಿರಿಯರೆಲ್ಲ ಬರತ್ತಾರ, ಅವರಿಗೆಲ್ಲ ಅಭಿಮಾನ ಹುಟ್ಟೈತಿ. ನಾವೇನತ್ತು ಎಲ್ಲರೂ ಕೂಡಿ ಒಂದು ಒಳ್ಳೆ ಈ ಜನಾಂದೋಲನವನ್ನ ಒಳ್ಳೆ ಕಾರ್ಯಕ್ರಮದಾಗ ಒಯ್ಯನ್ರಿ. ಅವ್ರಿಗೆಲ್ಲರಿಗೂ ಮುಕ್ತ ಅವಕಾಶ ಐತಿ. ಯಾರಿಗೂ ನಾವು ಹಿಂಗೆ ಯಾಕ ಹಂಗೆ ಯಾಕ ಅನ್ನಕಿದೆ ನಮ್ಮ ಅಪ್ಪನ ಆಸ್ತಿ ಅಲ್ಲ, ಇದು ನಿಮ್ಮ ಆಸ್ತಿ ಐತಿ. ಜನರಿಗೆ ಉದ್ಧಾರ ಮಾಡ್ಬೇಕಾಗೈತಿ, ಜನಕ್ಕೆ ಲೋಕ ಕಲ್ಯಾಣ ಆಗ್ಬೇಕಾಗೈತಿ. ನಾವೆಲ್ಲರೂ ಗಟ್ಟಿಯಾಗಿ ದುಡಿದು ಅಂದ್ರೆ ಆಕತಿ. ಗುರ್ಲಾಪುರದಾಗ ನಾವು ಎಲ್ಲ ಗಟ್ಟಿಯಾಗಿ ನಿಂತು ಅದಕ್ಕೆ ಜನಾಂದೋಲನ ಆತು. ರೈತ ದೇವರುಗಳು ಮನಸ್ಸು ಮಾಡ್ರು, ಮುಖ್ಯಮಂತ್ರಿನೂ ಮಣಿಸಿದು, ಕಾರ್ಖಾನೆಯವರು ಮಣಿಸಿದು, ರೊಕ್ಕ ಕೊಡ್ತಕ್ಕಂಥದ್ದಾಗಿತ್ತು. ಈಗೂ ಕೂಡ ಅಷ್ಟೇ ಐತಿ. ನಿಮಗೆ ಎಲ್ಲ ವಿಚಾರಗಳು, ನನ್ನ ವಿಚಾರ ಬಂದಿಲ್ಲ, ನಿನ್ನ ವಿಚಾರ ಬಂದಿಲ್ಲ ಅಲ್ಲ, ಈ ಎಲ್ಲ ವಿಚಾರಗಳು ಕೂಡ ಈ ಪುಟ್ಟಿ ಎಲ್ಲ ಬುಕ್ನಾಗ ಬರ್ತಾವೆ. ಇದೆಲ್ಲ ಕ್ರೋಢೀಕರಣ ಮಾಡಿ ನಮ್ಮ ರಾಜ್ಯದ ನಾಯಕರು, ಜಿಲ್ಲೆಯ ನೀವು ಕೂಡ ಇದೇ ಸಂಗಮೇಶ್ ಅವ್ರು ಹೇಳಿದಂಗೆ ನಂಗೆ ಮತ್ತೆ ಪದೇ ಅದನ್ನ ಹೇಳ್ತೇನೆ, ನೀವೆಲ್ಲ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಎಮ್ ಎಲ್ ಎಗಳು ಕೂಡ ಬೆಳಗಾವಿಗೆ ಬರೋರು. ಬೆಳಗಾವಿಗೆ ಬಂದಾಗ ಅವ್ರ ಕಡೆ ನಿಮ್ಮ ಲೆಟರ್ ಇರಬೇಕು. ಮಂಡ್ಯದೇನು ಮಂಡ್ಯದಾಗ ನೀವು ಹಾಕ್ರಿ, ಎಫ್ ಆರ್ ಪಿ ಹೊರತುಪಡಿಸಿ ಅಲ್ಲಂಗ ಇವತ್ತು ಮುನ್ನೂರು ನಾಲ್ಕುನೂರ ಐದುನೂರು ರೂಪಾಯಿ ರೇಟ್ ಆದರೂ ನಮ್ಮ ಮಂಡ್ಯದೊಳಗೂ ಮೈಸೂರ ಈ ಭಾಗದಾಗ ನಮಗೂ ಕೂಡ ಎಫ್ ಆರ್ ಪಿ ಹೊರತುಪಡಿಸಿ ಮಿನಿಮಮ್ ಇಷ್ಟು ರೇಟ್ ಮೂರು ಸಾವಿರದ ಮುನ್ನೂರು ಬೇಕು ಹಾಕ್ರಿ.
ಅಧ್ಯಕ್ಷ, ಈ ತಿಂಗಳ ಹತ್ತೊಂಬತ್ತು.